ನರಸೀಪುರ ತಾಲೂಕಿನ ನಡೆದಾಡುವ ದೇವರೆಂದೇ ಖ್ಯಾತರಾಗಿರುವ ಶ್ರೀ ಮದ್ವಾಟಾಳು ಸೂರ್ಯ ಸಿಂಹಾಸನ ಮಠದ ಶ್ರೀ ಸಿದ್ದಲಿಂಗ ಶಿವಾಚಾರ್ಯ ಸ್ವಾಮಿಗಳ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ಭಾನುವಾರ ಸಂಜೆ ವಿಜೃಂಭಣೆಯಿಂದ ಅದ್ದೂರಿಯಾಗಿ ಆಚರಿಸಲು ವಿವಿಧ ಸಂಘಟನೆಗಳು ಹಾಗೂ ಶ್ರೀಗಳ ಭಕ್ತವೃಂದ ನಿರ್ಧರಿಸಿದೆ. ಶ್ರೀಗಳ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವ ಕಾರ್ಯಕ್ರಮದ ಬಗ್ಗೆ ವಿವರ ನೀಡಲು ಇಂದು ಟಿ ನರಸೀಪುರ ಪಟ್ಟಣದ ಕಬಿನಿ ಅತಿಥಿ ಗೃಹದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು.
ಎಲ್ಲ ಪತ್ರಿಕಾ ಮಾಧ್ಯಮಗಳಿಗೆ ಸ್ವಾಗತವನ್ನು ಬಯಸ್ತಾ, ಈಗಾಗಲೇ ತಾಲೂಕಿನ ಜನತೆಗೆ ತಿಳಿದಿರುವಂತೆ ನಮ್ಮ ತಾಲೂಕಿನ ನಡೆದಾಡುವ ದೇವರೆಂದೇ ಖ್ಯಾತಿಯಾಗಿರ್ತಕ್ಕಂಥ ಶ್ರೀಮದ್ ವಾಟಾಳು ಸಿಂಹಾಸನಾಧೀಶ್ವರಾದಂಥ ಡಾಕ್ಟರ್ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವವನ್ನು ನಾವು ಇವತ್ತೇನು ಇದೇ ಭಾನುವಾರದಂದು ವಿದ್ಯೋದಯ ಕಾಲೇಜಿನ ಆವರಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ತಾಲೂಕಿನ ಶ್ರೀಗಳವರ ಭಕ್ತರು ಹಾಜರಾಗಿ ಈ ಒಂದು ಶ್ರೀಗಳಿಗೆ ಅವರು ನೂರು ವರ್ಷಗಳ ಕಾಲ ಈ ಒಂದು ಸಮಾಜದಲ್ಲಿ ಬದುಕಿರಲಿ ಅಂತಕ್ಕಂಥ ದೇವರಿಗೆ ಪ್ರಾರ್ಥನೆ ಮಾಡೋದ್ರ ಮೂಲಕ ಹೆಚ್ಚು ಜನರು ಬಂದು ಭಾಗವಹಿಸಿ ಈ ಒಂದು ಸಮಾರಂಭವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾವು ತಾಲೂಕಿನ ಎಲ್ಲ ಏನು ಬಾಂಧವರ ಒಂದು ಮುಖಂಡರ ಮುಖಂಡತ್ವದಲ್ಲಿ ಜನರನ್ನು ಬೇಡ್ತಾ ಇದ್ದೇವೆ. ಈ ಒಂದು ಸಮಾರಂಭ ಭಗವಾನ್ ಟಾಕೀಸ್ ವೃತ್ತದಿಂದ ಶ್ರೀಗಳವರ ಮೆರವಣಿಗೆ ಹೊರಟು ಪೂರ್ಣ ಕುಂಭದೊಡನೆ ವಾದ್ಯಮೇಳ, ಪ್ರತಿಯೊಂದು ಎಲ್ಲ ವಾದ್ಯಮೇಳದೊಡನೆ ಪೂರ್ಣ ಕುಂಭದೊಡನೆ ಶ್ರೀಗಳವರನ್ನ ಭಗವಾನ್ ಟಾಕೀಸ್ ಸರ್ಕಲಿಂದ ಲಿಂಕ್ ರೋಡ್ ಮಾರ್ಗವಾಗಿ ಬಸ್ ಸ್ಟ್ಯಾಂಡ್ ಮಾರ್ಗವಾಗಿ ವಿದ್ಯೋದಯ ಕಾಲೇಜಿನ ಆವರಣಕ್ಕೆ ಬರಮಾಡಿಕೊಂಡು ಅಲ್ಲಿ ಒಂದು ವೇದಿಕೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಶ್ರೀಗಳವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೇವೆ. ದಯಮಾಡಿ ಈ ಒಂದು ಸಮಾರಂಭಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಆಗಮಿಸಿ ಶ್ರೀಗಳ ಕೃಪೆಗೆ ಪಾತ್ರ ಆಗಬೇಕು ಅಂತೇಳಿ ಈ ಪತ್ರಿಕಾ ಮಾಧ್ಯಮದ ಮೂಲಕ ನಾನೆಲ್ಲ ಮುಖಂಡರ ನೇತೃತ್ವದಲ್ಲಿ ಕೇಳ್ಕೊತಾ ಇದ್ದೇನೆ. ಜೊತೆಗೆ ಇದು ಅರ್ಥಗರ್ಭಿತವಾದಂಥ ಕಾರ್ಯಕ್ರಮ. ಯಾಕಂತಂದರೆ ತಾಲೂಕಿನ ಎಲ್ಲ ಏನು ನಮ್ಮಲ್ಲಿ ಈ ಎಷ್ಟು ಕಮ್ಯುನಿಟಿಗಳಿದೆ ಅಷ್ಟೂ ಕಮ್ಯುನಿಟಿಗಳು ಶ್ರೀಗಳನ್ನು ತುಂಬ ಇಷ್ಟಪಡ್ತಕ್ಕಂಥದ್ದು. ಜೊತೆಗೆ ಎಲ್ಲ ಜನರ ಜೊತೆ ಅವರು ಯಾವುದೇ ಜಾತಿ ಭೇದ ಯಾವುದನ್ನು ತಾರತಮ್ಯ ಮಾಡದೆ ಎಲ್ಲರ ಜನರ ಜೊತೆ ಈ ಒಂದು ತಾಲೂಕಿನಲ್ಲಿ ಅವರು ಬಾಳ್ವೆ ನಡೆಸ್ತಾ ಇದ್ದಾರೆ. ಆದ್ದರಿಂದ ದಯಮಾಡಿ ಎಲ್ಲ ಒಂದು ತಾಲೂಕಿನ ಎಲ್ಲ ಜನಾಂಗದ ಜನರು ಕೂಡ ಈ ಒಂದು ಸಮಾರಂಭದಲ್ಲಿ ಹಾಜರಾಗಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೀನಿ.
ನಮ್ಮ ಅಧ್ಯಕ್ಷರು ತಿಳಿಸಿದ ಹಾಗೆ ಏನು ಅಮೃತ ಮಹೋತ್ಸವ ಎಪ್ಪತ್ತೈದನೇ ವರ್ಷದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಸರ್ವ ಜನಾಂಗದವರು ಸಹ, ಅಂದರೆ ಮೊದಲೇ ನಾನು ಪ್ರಥಮ ಬಾರಿಗೆ ಶ್ರೀಗಳು ಒಪ್ತಾ ಇರಲಿಲ್ಲ ಹುಟ್ಟುಹಬ್ಬ ಇಲ್ಲಿ ಆಚರಣೆ ಮಾಡಿಕೊಳ್ಳಿಕ್ಕೆ. ಆವಾಗ ಗೋಕರ್ಣಕ್ಕೆ ನಾನು ಪ್ರವಾಸ ಮಾಡ್ತಾಯಿದ್ದೀನಿ ಅಂದಾಗ, ಬೇಡ, ನಿಮ್ಮ ಹುಟ್ಟುಹಬ್ಬವನ್ನು ನಾವು ಇಲ್ಲೇ ಆಚರಣೆ ಮಾಡ್ತೀವಿ ಅಂತ ಹೇಳಿ ಪರಿಪರಿಯಾಗಿ ಬೇಡ್ಕೊಂಡ್ರೂ ಸಹ ಅವರು ಒಪ್ಪದೇ ಇದ್ದಾಗ, ನಾವು ಜೆ ಎಸ್ ಎಸ್ ಮಠದ ಜಗದ್ಗುರುಗಳಾದಂಥ ಗುರುಗಳಿಗೆ ಹೋಗಿ ನಾವು ಅವ್ರನ್ನ ಒಪ್ಪಿಸಿ ಇಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ, ನಾವು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತೀವಿ ಅಂದಾಗ ಅವರು ಒಪ್ಕೊಂಡ್ರು. ಹಾಗಾಗಿ ಈ ಒಂದು ಸುವರ್ಣ ಏನು ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಧರ್ಮೀಯರು ಸೇರಿ ಆಚರಿಸುವಂಥ ಒಂದು ಹಬ್ಬವಾಗಿದೆ. ಹಾಗಾಗಿ ನಾವೆಲ್ಲ ಬಹಳ ಸಂತೋಷದಿಂದ, ಮನಸ್ಪೂರ್ವಕವಾಗಿ, ಹೃದಯ ಅಂತರಾಳದಿಂದ ಶ್ರೀಗಳು ಇನ್ನು ನೂರು ಕಾಲ ಬೆ ಇಲ್ಲಿ ಬದುಕಲಿ, ಅವರಿಂದ ನಮಗಾಗುವಂಥ ಉಪಯೋಗಗಳು ಮತ್ತು ಶಾಂತಿ ಸೌಹಾರ್ದತೆಯಿಂದ ಬದುಕುವಂತಹ ಸಲಹೆಗಳು ನಮಗೆ ಸದಾ ಸಿಗ್ತಾ ಇರಲಿ ಅಂತ ಹೇಳಿ ನಾನು ಮೊದಲೇ ಒಂದು ಸಲ ಭಾಷಣದಲ್ಲಿ ಹೇಳಿದ್ದೆ, ಸರ್ವ ಜನಾಂಗದ ಶಾಂತಿಯ ತೋಟ ವಾಟಾಳ್ ಮಠ ಅಂತ ಹೇಳಿ. ನಮ್ಮ ಆ ವಾಕ್ಯ ಹೇಳಿ ಮಾಡ್ದಾಗಿದೆ. ಬುದ್ಧಿಯವರು ಎಲ್ಲರನ್ನೂ ಪ್ರೀತಿಯಿಂದ ನೋಡ್ತಾರೆ. ಯಾವಾಗಲಾದರೂ ನಾವು ಅಲ್ಲಿಗೆ ಹೋದಾಗ ಮೊದಲು ನೀನು ಯಾವ ಧರ್ಮೀಯ ಅಂತ ಯಾರೂ ಕೇಳಲ್ಲ, ಹೊಟ್ಟೆ ತುಂಬ ಊಟ ಹಾಕ್ತಾರೆ. ದಾಸೋಹಕ್ಕೆ ಪ್ರಸಿದ್ಧಿಯಾದಂತಹ ಮಠ ಅಂದರೆ ಅದು ವಾಟಾಳ್ ಮಠ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಮನಸ್ಪೂರ್ವಕವಾಗಿ ಮನಸ್ಸು ಸಂತೋಷವಾಗಿ ಒಪ್ಕೊಂಡು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದೀವಿ. ತಾವೆಲ್ಲರೂ ಬರಬೇಕು, ಎಲ್ಲರೂ ಬಂದು ಈ ಒಂದು ಪುಣ್ಯವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊಳ್ತೀನಿ.